ನಮಸ್ತೆ CHELUR NEWS ಕನ್ನಡಕ್ಕೆ ಸ್ವಾಗತ. ನೂತನ ತಾಲೂಕು ಚೇಳೂರು ವ್ಯಾಪ್ತಿಗೆ ಬರುವ ಚಿಲಕಲನೇರ್ಪು ಗ್ರಾಮದಲ್ಲಿ ಏಪ್ರಿಲ್ 14ರಂದು ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ ಭಾವಚಿತ್ರಕ್ಕೆ ಪುಷ್ಪಗಳು ಸಲ್ಲಿಸಿ ಭಕ್ತಿಯ ನಮನಗಳು ಸಲ್ಲಿಸುವ ಮೂಲಕ ಅಂಬೇಡ್ಕರ್ ಜಯಂತಿಯನ್ನು ಆಚರಿಸಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಕೆಂಚಾಲಹಳ್ಳಿ PSI, ಮುಖಂಡರುಗಳಾದ ನರಸಿಂಹ, ರಾಮಾಂಜಿ, ABVP Suresh ಮತ್ತು ಅಂಬೇಡ್ಕರ್ ಅಭಿಮಾನಿಗಳು ಉಪಸ್ಥಿತರಿದ್ದರು.
ಅಂಬೇಡ್ಕರ್ಗೆ, ಅಂಬೇಡ್ಕರ್ಗೆ, ಭೀಮಾಬಾಯಿಗೆ, ರಾಮ್ಜಿ ಸಕ್ಪಾಲ್ಗೆ ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಜೈ ಭೀಮ್. भारत माता की, डॉक्टर BR Ambedkar की, डॉक्टर BR Ambedkar की, भारत माता की।